ಆಕಾಂಕ್ಷಿಗಳು ಹುದ್ದೆ ಖಾಲಿ ಆಗುವ ಮೊದಲೇ ಅನೇಕ ಆಕಾಂಕ್ಷಿಗಳು ಇಟ್ಕೊಂಡಿದ್ದಾರೆ.
ಇದು ಮೊದಲಿಂದು ಇತ್ತು. ಇಲ್ಲಿ ರಾಜ್ಯದಲ್ಲಿ Congress ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಅವ್ರ ಪ್ರಮಾಣ ವಚನ ಸ್ವೀಕಾರದಿಂದಲೇ ಸ್ಟಾರ್ಟ್ ಆಗಿದೆ. ಮುಂದೆ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥದ್ದು, DCM ಯಾರು ಆಗ್ಬೇಕು ಅಂತ ಇದು ಮೊದಲಿಂದು ಇಂಟರ್ನಲ್ ಕ್ಲಾಶ್ ಇದ್ದೇ ಇದೆ. ಈಗ ಸುಮ್ಮನೆ ಹೊರಗಡೆ ನಾವು ಸಿದ್ದರಾಮಯ್ಯ ಅವ್ರ ಜೊತೆ ಇದ್ದೇವೆ, ಅವರೇ ಮುಖ್ಯಮಂತ್ರಿಯಾಗಿ 5 ವರ್ಷ ಮುಂದುವರಿಬೇಕು ಅಂತ ಹೊರಗಡೆ ಹೇಳ್ತಾ ಇದಾರೆ. ಬಟ್ ಇಂಟರ್ನಲಿ ಇನ್ ಫೈಟಿಂಗ್ ಜೋರಿದೆ. ಅದು ಯಾವ ಸಂದರ್ಭದಲ್ಲಿ ಸ್ಫೋಟ ಆಗ್ತದೆ ಹೇಳಿಕ್ ಬರುದಿಲ್ಲ. ಈಗಾಗಲೇ ಮೊದಲು ಒಬ್ಬರು ಇಬ್ಬರು ಮುಖ್ಯಮಂತ್ರಿ ಅಂತಿದ್ರು, DK Shivakumar ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತಿದ್ರು. ಈಗ ಅವ್ರ ಜೊತೆ ಇವತ್ತು ಹತ್ತಾರು ಮುಖ್ಯಮಂತ್ರಿಗಳು ಹುಡ್ಕೊಂಡಿದ್ದಾರೆ. ಹೀಗಾಗಿ ಈ ಇಂಟರ್ನಲ್ ಕ್ಲಾಶ್ ಏನಿದೆಲ್ಲ ಇದು ಇನ್ಸ್ಟೆಬಿಲಿಟಿಗೆ ಕಾರಣ ಆಗ್ತದೆ, ರಾಜ್ಯದಲ್ಲಿ ಅಸ್ಥಿರತೆಗೆ ಕಾರಣ ಆಗ್ತದೆ. ಇವತ್ತಿನ ವ್ಯವಸ್ಥೆಯಲ್ಲಿ ಭ್ರಷ್ಟಾಚಾರ, ಮೂಡ ಹಗರಣ, ವಾಲ್ಮೀಕಿ ನಿಗಮದ ಹಗರಣ, ಇದೆಲ್ಲದಿಂದ ಜನ ಬೇಸತ್ತು ಹೋಗಿದ್ದಾರೆ. ಭ್ರಷ್ಟಾಚಾರ ಮಿತಿ ಮೀರುತ್ತದೆ. ಇದರ ಜೊತೆಗೆ ಮುಂದೆ ಯಾರು CM ಆಗ್ಬೇಕನ್ನುವಂಥದ್ದು ಅಧಿಕಾರದ ಕಚ್ಚಾಟ ನಡೆದಿದಲ್ಲ, ಇದರಿಂದ Congress ಸರ್ಕಾರ ಕೊಲ್ಯಾಪ್ಸ್ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ನಾ ಹೇಳ್ತೀನಿ.